ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಚೈತ್ರ ಮಾಸದಲ್ಲಿ ಬರ್ತಿರುವಂತಹ ಮೊದಲ ಸಂಕಷ್ಟಹರ ಚತುರ್ಥಿ, ಇದನ್ನು ನಾವು ವಿಕಟ ಮಹಾಗಣಪತಿ ಸಂಕಷ್ಟಹರ ಚತುರ್ಥಿ ಅಂತಲೂ ಸಹ ಕರಿತೀವಿ. ಈ ಒಂದು ಸಂಕಷ್ಟಹರ ಚತುರ್ಥಿಗೆ ಸಂಬಂಧಿಸಿದಂತಹ ಎಲ್ಲ ವಿಷಯಗಳನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಬಾರಿ ಚೈತ್ರ ಮಾಸದಲ್ಲಿ ಬರ್ತಿರುವಂತಹ ಸಂಕಷ್ಟಹರ ಚತುರ್ಥಿಯನ್ನು ಯಾವತ್ತಿನ ದಿವಸ ಆಚರಣೆ ಮಾಡಬೇಕು? ಇದೇ ಬುಧವಾರ 16ನೇ ತಾರೀಕು ಬೆಳಗ್ಗೆ ಸೂರ್ಯೋದಯದಲ್ಲಿ ತೃತೀಯ ತಿಥಿ ಇರುತ್ತೆ. ಆದರೆ ಈ ದಿನ ಮುಖ್ಯವಾಗಿ ಚಂದ್ರೋದಯಕ್ಕೆ ಚತುರ್ಥಿ ತಿಥಿ ಇರಬೇಕು. ಆದ್ದರಿಂದ 16ನೇ ತಾರೀಕು ಬುಧವಾರ ಚಂದ್ರೋದಯದ ಸಮಯಕ್ಕೆ ಸರಿಯಾಗಿ ಚತುರ್ಥಿ ತಿಥಿ ಬರುತ್ತೆ. ಹಾಗಾಗಿ ಬುಧವಾರ 16ನೇ ತಾರೀಕೇನೆ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಬೇಕು. ಈ ಸಂಕಷ್ಟಹರ ಚತುರ್ಥಿಯನ್ನು ವಿಕಟ ಮಹಾಗಣಪತಿ ಸಂಕಷ್ಟಹರ ಚತುರ್ಥಿ ಅಂತ ಕರೆಯಲಾಗುತ್ತೆ. ವಿಕಟ ಅಂದರೆ ದೈತ್ಯನಾದವನು, ಹಾಗೆ ತುಂಬ ದೊಡ್ಡ ಗಾತ್ರದ ದಂತವನ್ನು ಹೊಂದಿದ್ದವನು ಅಂತಲೂ ಸಹ ಹೇಳಲಾಗುತ್ತೆ. ವಿಕಟ ಮಹಾಗಣಪತಿ ಇದು 8 ಗಣಪತಿಯ ಅವತಾರಗಳಲ್ಲಿ ಬರುವಂತಹ ಒಂದು ಅವತಾರ. ಮುದ್ಗಲ ಪುರಾಣದ ಪ್ರಕಾರ ಕಾಮಾಸುರ ಅನ್ನುವಂತಹ ಅಸುರನನ್ನು ವಧಿಸೋದಕ್ಕೋಸ್ಕರ ಗಣೇಶ ವಿಕಟ ಮಹಾಗಣಪತಿಯ ಅವತಾರವನ್ನು ಎತ್ತಿದನು ಅಂತ ಹೇಳಲಾಗತ್ತೆ. ಅಷ್ಟೇ ಅಲ್ಲದೆ ಈ ಒಂದು ಅವತಾರದಲ್ಲಿ ಆತ ನವಿಲನ್ನು ತನ್ನ ವಾಹನವನ್ನಾಗಿ ಇರಿಸಿಕೊಂಡಿದ್ದ. ಈ ಬುಧವಾರದ ದಿವಸ ಗಣಪತಿ ಪೂಜೆಯನ್ನು ಮಾಡೋದು ಬಹಳ ಶ್ರೇಷ್ಠವಾದದ್ದು. ಈ ದಿನ ಸಂಕಷ್ಟಹರ ಪೂಜೆಯನ್ನು ಮಕ್ಕಳ ಹೆಸರಿನಲ್ಲಿ ಮಾಡೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಅತ್ಯಂತ ಪ್ರಗತಿ ಉಂಟಾಗುತ್ತೆ. ಕೆಲಸ ಕಾರ್ಯದಲ್ಲಿ ಅಡೆತಡೆಯಾಗಿದ್ದರೆ ಅವೆಲ್ಲವೂ ಸಹ ನಿರಂತರವಾಗಿ ಮುಂದುವರೆದು ಶುಭ ಉಂಟಾಗುತ್ತೆ. ಆರೋಗ್ಯ ವೃದ್ಧಿಸುತ್ತೆ, ಹಾಗೆ ನಿಂತು ಹೋಗಿರುವಂತಹ ಕೆಲಸಗಳಲ್ಲೂ ಸಹ ಪ್ರಗತಿ ಉಂಟಾಗುತ್ತೆ. ಏಪ್ರಿಲ್ 16 ಬುಧವಾರದ ದಿವಸ ಅನುರಾಧ ನಕ್ಷತ್ರ ಇದ್ದು 2 ಯೋಗಗಳಿಂದ ಕೂಡಿರುತ್ತೆ. ಅಮೃತ ಸಿದ್ಧಿ ಯೋಗ ಮತ್ತು ಸರ್ವಾರ್ಥ ಸಿದ್ಧಿ ಯೋಗ. ಈ ಎರಡೂ ಯೋಗಗಳಿರೋದು ಬುಧವಾರದ ದಿವಸ ಅತ್ಯಂತ ವಿಶೇಷವಾದದ್ದು. ಇನ್ನು ಈ ದಿನದ ಪೂಜಾ ಸಮಯ ಬೆಳಿಗ್ಗೆ 6:05ರಿಂದ 7:40ವರೆಗೂ ಸಹ ಅತ್ಯಂತ ಉತ್ತಮವಾದಂತಹ ಒಂದು ಸಮಯ ಇದೆ. ಅದು ಬಿಟ್ಟರೆ 7:45ರಿಂದ 9:15ರವರೆಗೂ ಸಹ ಸಮಯ ತುಂಬಾ ಚೆನ್ನಾಗಿದೆ. ಆ ಸಮಯದಲ್ಲೂ ಸಹ ನಾವು ಬೆಳಗಿನ ಪೂಜೆಯನ್ನು ಮಾಡ್ಬೋದು. ಈ ದಿನ ಚಂದ್ರೋದಯದ ಸಮಯ ರಾತ್ರಿ 9:40. ಯಾರೆಲ್ಲ ಒಂದು ವರ್ಷಗಳ ಕಾಲ ನಿರಂತರವಾಗಿ ನಾವು ಒಂದು ತಿಂಗಳು ತಪ್ಪಿಸ್ದೇನೆ ಸಂಕಷ್ಟಹರ ಚತುರ್ಥಿನ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಅಂತಹವರು ಈ ಒಂದು ಚೈತ್ರ ಮಾಸದ ಸಂಕಷ್ಟಹರ ಚತುರ್ಥಿ ದಿವಸ ನೀವು ಸಂಕಲ್ಪವನ್ನು ಮಾಡಿಕೊಂಡು ಪ್ರಾರಂಭ ಮಾಡಬೇಕು. ಯಾಕಂದರೆ ಸಂವತ್ಸರದ ಮೊದಲ ಸಂಕಷ್ಟಹರ ಚತುರ್ಥಿ ವರ್ಷದ ಪ್ರಾರಂಭ. ಹಾಗಾಗಿ ಈ ಒಂದು ವ್ರತಕಥೆಯಲ್ಲೇ ಹೇಳಿರೋ ಹಾಗೆ ಯಾರೆಲ್ಲ ಒಂದು ವರ್ಷಗಳ ಕಾಲ ಅಂದರೆ 12 ಸಂಕಷ್ಟಹರ ಚತುರ್ಥಿಯನ್ನು ನಿರಂತರವಾಗಿ ಮಾಡ್ತೀವಿ ಅಂತ ಅಂದ್ಕೊಳ್ತೀರೋ ಅವರು ಇವತ್ತಿನ ದಿವಸ ಬೆಳಗ್ಗೆನೆ ನೀವು ಪೂಜೆ ಮಾಡೋದಕ್ಕೆ ಮುಂಚಿತವಾಗಿ ಆ ಸಂಕಲ್ಪವನ್ನು ಮಾಡಬೇಕು ಗಣಪತಿ ಮುಂದೆ.
ಪೂಜಾ ವಿಧಾನದಲ್ಲಿ ಪ್ರತಿ ಬಾರಿಯಂತೆ ಈ ಬಾರಿಯೂ ಸಹ ವಿಘ್ನೇಶ್ವರನನ್ನು ವಿಗ್ರಹ ಅಥವಾ ಅರಿಶಿಣದ ರೂಪದಲ್ಲಿ ಅಥವಾ ಫೋಟೋ ರೀತಿಯಲ್ಲಿ ನಾವು ಇಟ್ಟು ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಮಾಡಬೇಕು. ಅರಿಶಿಣ ಕುಂಕುಮವನ್ನು ಇಟ್ಟು ಗೆಜ್ಜೆ ವಸ್ತ್ರವನ್ನು ಧರಿಸಬೇಕು. ವಿಗ್ರಹ ಆದರೆ 2 ಹಿಡಿ ಅಕ್ಕಿಯನ್ನು ಒಂದು ತಟ್ಟೆನಲ್ಲಿ ಹರಡಿ ಅದ್ರ ಮೇಲೆ ಚೂರು ಮಂತ್ರಾಕ್ಷತೆಯನ್ನು ಹಾಕಿ ಅದ್ರ ಮೇಲೆ ಗಣಪತಿ ವಿಗ್ರಹವನ್ನು ಇಟ್ಟು ನಾವು ಪೂಜೆ ಮಾಡಬೇಕು. ವಿವಿಧ ಪತ್ರೆಗಳಿಂದ ಎಕ್ಕದ ಹೂವು, ಕೆಂಪು ಹೂಗಳು ಗಣಪತಿಗೆ ತುಂಬಾ ಶ್ರೇಷ್ಠ. ಹಾಗೆ 21 ಗರಿಕೆಯನ್ನು ಸಹ ನಾವು ಸಮರ್ಪಿಸಬೇಕು. ಯಾವಾಗಲೂ ಸಂಕಷ್ಟಹರ ಚತುರ್ಥಿ ದಿವಸ ಗಣೇಶನ ಜೊತೆಗೆ ಚಂದ್ರನಿಗೂ ಸಹ ನಾವು ಪೂಜೆ ಮಾಡಬೇಕು. ಆಗ ಮಾತ್ರನೇ ಈ ಒಂದು ವ್ರತದ ಫಲ ಸಿಗೋದು. ಕುಲದೇವರಿಗೆ ಮೊದಲು ಪೂಜೆಯನ್ನು ಮಾಡಿ ಅದಾದ ಮೇಲಿಂದ ಸಂಕಲ್ಪ ಮುಖೇನ ಗಣೇಶನಿಗೆ ಪೂಜೆಯನ್ನು ಮಾಡಬೇಕು. ಯಾರಿಗೆ ಶ್ಲೋಕಗಳನ್ನ ಹೇಳೋದಕ್ಕೆ ಬರಲ್ವೋ ಅಂತಹವರು ಶ್ಲೋಕಗಳನ್ನ ಕೇಳಿಕೊಂಡು ಹೇಳ್ಬೋದು. ಯಾವುದೇ ಪೂಜೆಗಾಗಲಿ ಭಕ್ತಿ ಮುಖ್ಯ. ಯಾವುದೇ ಒಂದು ಆಡಂಬರಗಳಿಗೂ ಸಹ ಭಗವಂತ ಒಲಿಯೋದಿಲ್ಲ. ಈ ದಿವಸ ಸಾಮಾನ್ಯವಾಗಿ 1 ವರ್ಷಗಳ ಕಾಲ ಯಾರೆಲ್ಲ ನಿರಂತರವಾಗಿ ನಾವು ಮಾಡ್ತೀವಿ ಅಂತ ಮನಸ್ಸಲ್ಲಿ ಅಂದ್ಕೊಳ್ತೀರಾ ಅಂಥವರು ಈ ಒಂದು ಸಂಕಲ್ಪವನ್ನು ಮಾಡಬೇಕಾದ್ರೇ ನೀವು ಅದನ್ನು ಸೇರಿಸಿ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಗರಿಕೆ, ಹೂವು, ಮಂತ್ರಾಕ್ಷತೆಯ ಮುಖಾಂತರ ಗಣೇಶನ ಅಷ್ಟೋತ್ತರ ನಾಮಾವಳಿಗಳನ್ನು ಹೇಳಿ ಬೆಳಿಗ್ಗೆ ದೀಪ ಧೂಪದ ಜೊತೆಗೆ ಕೆಂಪಾರತಿಯನ್ನು ಮಾಡಿ ಫಲ ನೈವೇದ್ಯ ಅಥವಾ ಕೊಬ್ಬರಿ ಬೆಲ್ಲದ ನೈವೇದ್ಯವನ್ನು ಮಾಡ್ಬೋದು. ಈ ದಿನ ಪೂರ್ಣ ಉಪವಾಸವಿದ್ದು ವ್ರತವನ್ನು ಆಚರಿಸೋದ್ರಿಂದ ಚೈತ್ರ ಮಾಸದ ಸಂಕಷ್ಟಹರ ಚತುರ್ಥಿಯ ಪೂರ್ಣ ಫಲ ಸಿಗುತ್ತೆ. ಆದರೆ ಆರೋಗ್ಯ ಸಮಸ್ಯೆ ಇರೋರು ನಿಮ್ಮ ಆರೋಗ್ಯಕ್ಕೆ ತಕ್ಕನಾದಂತಹ ಒಂದು ಉಪವಾಸದ ಕ್ರಮವನ್ನು ನೀವು ಅನುಸರಿಸ್ಬೋದು. ಈ ಚೈತ್ರ ಮಾಸದ ವ್ರತಕಥೆಯನ್ನು ಗಣೇಶನೇ ಪಾರ್ವತಿ ದೇವಿಗೆ ತಿಳಿಸ್ಕೊಟ್ಟಿದ್ದಾನೆ. ಜಗಜ್ಜನನಿಯಾದಂತಹ ಪಾರ್ವತಿ ದೇವಿ ಶ್ರೀಮನ್ ಮಹಾಗಣೇಶನನ್ನ ಕುರಿತು ಕೇಳ್ತಾಳೆ. ಎಲೈ ಮಗನೇ, ಎಲ್ಲರಿಗೂ ನೀನು ಅಭಯವನ್ನು ಕರುಣಿಸುವಂತಹ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಈ ಚೈತ್ರ ಮಾಸದಲ್ಲಿ ನಿನ್ನನ್ನು ಯಾವ ಹೆಸರಿನಿಂದ ಯಾವ ವಿಧಾನದಲ್ಲಿ ಪೂಜಿಸಬೇಕು, ದಯಮಾಡಿ ಸವಿಸ್ತಾರವಾಗಿ ಹೇಳುವಂಥವನಾಗು ಅಂತ ವಿನಂತಿಸ್ಕೊಳ್ತಾಳೆ. ಆಗ ಗೌರಿಪುತ್ರನಾದ ಗಣೇಶ, ಮಾತೆ, ಯಾರು ನನ್ನನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸ್ತಾರೋ ಅವರಿಗೆ ನಾನು ಸಕಲ ಸೌಭಾಗ್ಯಗಳನ್ನು ಕರುಣಿಸ್ತೇನೆ. ಯಾರೆಲ್ಲ 12 ಸಂಕಷ್ಟಹರ ಚತುರ್ಥಿಯನ್ನು ಕ್ರಮಬದ್ಧವಾಗಿ ತಪ್ಪದೆ ಪ್ರತಿ ಮಾಸವೂ ಆಚರಿಸಬೇಕೆಂಬ ಅಭಿಲಾಷೆಯನ್ನು ಹೊಂದಿರುತ್ತಾರೋ ಅವರೆಲ್ಲ ಇದೇ ಚೈತ್ರ ಮಾಸದಿಂದ ಪ್ರಾರಂಭಿಸಬೇಕು. ಈ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ವಿಕಟ ಮಹಾಗಣಪತಿ ಎಂಬ ನಾಮದಿಂದ ವಿನಾಯಕ ಪೀಠದಲ್ಲಿ ಆಹ್ವಾನಿಸಿ 12 ಸಂಕಷ್ಟಹರ ವ್ರತವನ್ನು ಯಥಾನುಕೂಲ ಶ್ರದ್ಧಾಭಕ್ತಿಯಿಂದ ಆಚರಿಸುವುದಾಗಿ ಸಂಕಲ್ಪವನ್ನು ಮಾಡಿಕೊಂಡು ನನ್ನನ್ನು ಪೂಜಿಸುವಂತಹವರ ಕುಟುಂಬಕ್ಕೆ ಸದಾಕಾಲ ನಾನು ಶುಭವನ್ನು ಉಂಟು ಮಾಡ್ತೇನೆ. ಅವರ ಸಕಲ ಕಾರ್ಯಗಳಲ್ಲಿ ಜಯವನ್ನು ಉಂಟು ಮಾಡಿ ಸದಾಕಾಲ ಅವರನ್ನು ರಕ್ಷಿಸುತ್ತೇನೆ ಎಂದು ಹೇಳ್ತಾನೆ. ಈ ಚೈತ್ರ ಮಾಸದ ಪೂಜಾ ಫಲವನ್ನು ವರ್ಣಿಸುವಂತಹ ಕಥೆಯನ್ನು ಹೇಳುವೆ ಕೇಳುತ್ತಾಯೇ ಎಂದು ಸ್ವಯಂ ವಿಘ್ನೇಶ್ವರನೇ ತನ್ನ ಮಾತೆ ಪಾರ್ವತಿಗೆ ಈ ರೀತಿಯಾಗಿ ವಿವರಿಸುತ್ತಾ ಇದ್ದಾನೆ.
ಹಿಂದೆ ಕೃತಯುಗದಲ್ಲಿ ಸುಜಯನೆಂಬ ಅರಸನು ಸುಭೀಕ್ಷೆಯಿಂದ ರಾಜ್ಯವನ್ನು ಆಳುತ್ತಾ ಇದ್ದನು. ಈತನಿಗೆ ಸಕಲ ರೀತಿಯಾದ ಅನುಕೂಲಗಳಿದ್ದರೂ ಸಹ ಸಂತಾನ ಭಾಗ್ಯ ಮಾತ್ರ ಇರಲಿಲ್ಲ. ಹೀಗಿರುವಾಗ ಯಾಜ್ಞವಲ್ಕ್ಯ ಮಹರ್ಷಿಗಳ ಅನುಗ್ರಹದಿಂದ ಅವನಿಗೆ ಪುತ್ರ ಸಂತಾನವಾಯಿತು. ಎಷ್ಟೋ ವರ್ಷಗಳ ನಂತರ ಅವನಿಗೆ ಸಂತಾನ ಭಾಗ್ಯ ಪ್ರಾಪ್ತವಾದ್ದರಿಂದ ತನ್ನ ಇಡೀ ರಾಜ್ಯದ ಜವಾಬ್ದಾರಿಯನ್ನೆಲ್ಲ ತನ್ನ ನಂಬಿಕಸ್ಥ ಮಂತ್ರಿಗೆ ಒಪ್ಪಿಸಿ ತನ್ನ ಮಗನ ಪಾಲನೆ ಪೋಷಣೆಯಲ್ಲಿ ನಿರತನಾಗ್ತಾನೆ. ಮಂತ್ರಿಯು ಬಹಳ ಸತ್ಯವಂತನಾಗಿದ್ದು ರಾಜನಿಗೆ ನಂಬಿಕಸ್ಥನಾಗಿದ್ದನು. ತನ್ನ ಹೆಂಡತಿ ಮಕ್ಕಳೊಂದಿಗೆ ಅತ್ಯಂತ ಸುಖಿ ಜೀವನವನ್ನು ಸಾಗಿಸುತ್ತಾ ಇದ್ದನು. ಆತನ ಸೊಸೆ ಅತ್ಯಂತ ದೈವಭಕ್ತೆಯಾಗಿದ್ದಳು. ಪ್ರತಿ ಮಾಸವೂ ಯಾವುದೋ ಒಂದು ವ್ರತವನ್ನು ಮಾಡುತ್ತಾ ಇದ್ದಳು. ಇದನ್ನು ಅರಿತಂತಹ ಆಕೆಯ ಅತ್ತೆ, ನೀನು ಮಾಡುತ್ತಿರುವ ವ್ರತ ಯಾವುದು, ಅದರ ಮಹತ್ವವೇನು, ಯಾವ ಉದ್ದೇಶದಿಂದ ಮಾಡ್ತಾ ಇದೀಯಾ ಎನ್ನುವಂತಹ ಪ್ರಶ್ನೆಗಳನ್ನು ಕೇಳ್ತಾಳೆ. ಆದರೆ ಪೂಜೆಯನ್ನು ಮಾಡುತ್ತಿದ್ದಂತಹ ಸೊಸೆ ಮಧ್ಯದಲ್ಲಿ ಮಾತನಾಡಿದರೆ ವ್ರತಭಂಗವಾಗುತ್ತದೆ ಎಂದು ಅತ್ತೆಯ ಮಾತಿಗೆ ಯಾವ ಉತ್ತರವನ್ನು ಕೊಡದೆ ಪೂಜೆಯಲ್ಲಿ ನಿರತಳಾಗಿರ್ತಾಳೆ. ಇದರಿಂದ ಅಸೂಯೆಗೊಂಡ ಅತ್ತೆ ಪೂಜೆಗೆ ವಿಘ್ನವನ್ನು ಉಂಟು ಮಾಡಿದಳು. ಸೊಸೆ ಇದ್ಯಾವುದೋ ವಾಮಾಚಾರದ ಶಕ್ತಿ ಇರಬೇಕೆಂದು ಗಣೇಶನಲ್ಲಿ ಭಕ್ತಿಯಿಂದ ತನ್ನ ಅತ್ತೆಗೆ ಒಳ್ಳೆಯ ಬುದ್ಧಿಯನ್ನು ಕೊಡು ಎಂದು ಪ್ರಾರ್ಥನೆಯನ್ನು ಮಾಡ್ತಾಳೆ. ಇದರ ಪರಿಣಾಮವಾಗಿ ಆ ಕಡೆ ಅರಮನೆಯಲ್ಲಿ ರಾಜನ ಏಕೈಕ ಸಂತಾನವಾಗಿದ್ದ ಯುವರಾಜ ನಾಪತ್ತೆಯಾಗುತ್ತಾನೆ. ಇದನ್ನು ತಿಳಿದಂತಹ ರಾಜ ಮಂತ್ರಿಯನ್ನ ಕರೆದು ಎಲ್ಲೆಡೆ ಹುಡುಕುವಂತೆ ರಾಜಾಜ್ಞೆಯನ್ನ ಮಾಡಿದನು. ಎಲ್ಲೆಡೆ ಹುಡುಕಿ ಕೊನೆಗೆ ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಶೋಧಿಸಲು ಮುಂದಾಗುತ್ತಾರೆ. ಕೊನೆಗೆ ಮಂತ್ರಿಯ ಮನೆಯಲ್ಲೂ ಸಹ ಹುಡುಕುವಾಗ ಯುವರಾಜನ ವಸ್ತ್ರಗಳು ಅಲ್ಲಿ ಕಂಡುಬರುತ್ತದೆ. ತಕ್ಷಣ ವಿಷಯವನ್ನು ರಾಜನಿಗೆ ತಿಳಿಸುತ್ತಾರೆ. ಮಂತ್ರಿಯೇ ರಾಜದ್ರೋಹವನ್ನು ಮಾಡಿದ್ದಾನೆ ಎಂದು ಪ್ರಜೆಗಳೆಲ್ಲ ನಿಂದಿಸತೊಡಗಿದರು. ಅವಮಾನವನ್ನು ತಾಳಲಾರದೆ ಮಾಡದ ತಪ್ಪಿಗೆ ದುಃಖಿತನಾಗಿ ಮನೆಗೆ ಹಿಂತಿರುಗಿದನು. ಆಗ ಆತನ ಸೊಸೆ, ಮಾವನವರೇ, ಶ್ರೀ ಸಂಕಷ್ಟಹರ ಗಣಪತಿ ವ್ರತವನ್ನು ಮಾಡಿದರೆ ಸಕಲ ನಿಂದನೆಗಳು ದೂರವಾಗುವುದು, ಮಗ ಮನೆಗೆ ಹಿಂತಿರುಗಿಯೂ ಬರುತ್ತಾನೆ, ಅರ್ಧಕ್ಕೆ ನಿಲ್ಲಿಸಿರುವ ಪೂಜೆಯನ್ನು ಮಾಡಲು ನನಗೆ ಅನುಮತಿಯನ್ನು ಕೊಡಿ ಎಂದು ಬೇಡಿಕೊಳ್ಳುತ್ತಾಳೆ. ಇದನ್ನು ಕೇಳಿದಂತಹ ಮಂತ್ರಿಯು ಸಹ ಸಮ್ಮತಿಸುತ್ತಾನೆ. ನಂತರ ಸೊಸೆಯು ವಿನಾಯಕ ಪೀಠದಲ್ಲಿ ವಿಕಟ ಮಹಾಗಣಪತಿಯನ್ನು ಆಹ್ವಾನಿಸಿ ಭಕ್ತಿಯಿಂದ ಪೂಜಿಸಿದಳು. ಇದರ ಫಲವಾಗಿ ನಾಪತ್ತೆಯಾಗಿದ್ದ ಯುವರಾಜ ಅರಮನೆಯಲ್ಲಿಯೇ ಪ್ರತ್ಯಕ್ಷನಾದನು. ರಾಜನು ಮಂತ್ರಿಯನ್ನ ಕರೆಸಿ, ನಿನ್ನ ಸೊಸೆ ಅತ್ಯಂತ ಧನ್ಯಳು, ದೈವಭಕ್ತೆ ಎಂದು ಆಕೆಯ ಭಕ್ತಿಯನ್ನ ಮೆಚ್ಚಿ ಮಾತನಾಡಿದನು. ಆಕೆಗೆ ಸನ್ಮಾನವನ್ನು ಸಹ ಮಾಡಿದನು. ಆ ಮಹಾನ್ ಸಾಧ್ವಿ ಮಾಡುತ್ತಿದ್ದ ಪೂಜೆಯ ಮಹತ್ವವನ್ನು ತಿಳಿದು ತನ್ನಿಂದಾದ ತಪ್ಪಿಗೆ ಸೊಸೆಯಲ್ಲಿ ಕ್ಷಮೆಯನ್ನು ಯಾಚಿಸಿ ಮುಂದೆ ತನ್ನ ಸೊಸೆಯ ವ್ರತಕ್ಕೆ ಅತ್ತೆ ತಾನೇ ಮುಂದೆ ನಿಂತು ಎಲ್ಲ ರೀತಿಯ ಅನುಕೂಲವನ್ನು ಮಾಡಿಕೊಟ್ಟಳು. ಈ ರೀತಿಯಾಗಿ ವಿಘ್ನೇಶ್ವರನು ತನ್ನ ತಾಯಿಯಾದ ಪಾರ್ವತಿ ದೇವಿಗೆ ಚೈತ್ರ ಮಾಸದ ಮಹಿಮೆಯನ್ನು ಒಳಗೊಂಡಂತಹ ವಿಕಟ ಮಹಾಗಣಪತಿ ಸಂಕಷ್ಟಹರ ಚತುರ್ಥಿಯ ವ್ರತಕಥೆಯನ್ನು ವಿವರಿಸಿದ್ದಾನೆ. ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಮತ್ತೆ ಗಣೇಶನಿಗೆ ದೀಪವನ್ನು ಬೆಳಗಿ ಪೂಜೆಯನ್ನು ಮಾಡಿ ಗಣೇಶ ಪಂಚರತ್ನ, ಗಣೇಶ ದ್ವಾದಶನಾಮ, ಸಂಕಷ್ಟನಾಶನ ಗಣಪತಿ ಸ್ತೋತ್ರ ಸಿದ್ಧಿವಿನಾಯಕ ಸ್ತೋತ್ರವನ್ನು ಪಠಿಸಬೇಕು. ನಂತರ ಈ ಒಂದು ವ್ರತಕಥೆಯ ಶ್ರವಣ ಅಥವಾ ಪಠಣವನ್ನು ಮಾಡಬೇಕು. ಚಂದ್ರೋದಯದ ನಂತರ ನಿಮ್ಮ ಅಭ್ಯಾಸ ಪದ್ಧತಿಗೆ ಅನುಸಾರವಾಗಿ ವಿಘ್ನೇಶ್ವರನಿಗೆ ನೈವೇದ್ಯವನ್ನು ಮಾಡಿ ಆರತಿಯನ್ನು ಬೆಳಗಿ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ನಂತರ ಮಂತ್ರಾಕ್ಷತೆಯನ್ನು ಹಾಕಿ ಪೂಜೆಯ ಸಮಾಪ್ತಿಯನ್ನು ಮಾಡಿ ಗಣೇಶನನ್ನು ಸ್ವಲ್ಪ ಕದಲಿಸಿಟ್ಟರೆ ಮಾರನೇ ದಿವಸ ಸ್ನಾನದ ನಂತರ ನೀವು ಎಲ್ಲವನ್ನ ತೆಗಿಬೋದು. ಈ ದಿನ ಮುಖ್ಯವಾಗಿ ಗಣೇಶನಿಗೆ ಕಡಲೆಕಾಳು ಉಸ್ಲಿ, ಕೋಸಂಬರಿ, ಪಂಚಾಮೃತ ಇಲ್ಲ ಸಜ್ಜಿಗೆ, ಗೋಧಿ ಪಾಯಸ, ಈ ನಿಮ್ಮ ಒಂದು ಮನೆಯಲ್ಲಿರುವಂತಹ ಪದ್ಧತಿಗೆ ಅನುಸಾರವಾಗಿ ಕೆಲವರು ಅಡಿಗೆಯನ್ನು ಮಾಡಿ ಅಡಿಗೆಯನ್ನು ಸಹ ನೈವೇದ್ಯ ಮಾಡೋದುಂಟು. ಈ ದಿನ ಶ್ರದ್ಧಾಭಕ್ತಿಯಿಂದ ಯಥಾನುಕೂಲ ಯಥಾಶಕ್ತಿಯಾಗಿ ಗಣೇಶನನ್ನು ಆರಾಧಿಸಿ ಈ ವ್ರತಕಥೆಯನ್ನು ಶ್ರವಣ ಅಥವಾ ಪಠಣವನ್ನು ಮಾಡಬೇಕು. ನಂತರ ನೈವೇದ್ಯವನ್ನು ಮಾಡಿ ಆರತಿ ಬೆಳಗ್ಗೆ ಚಂದ್ರನಿಗೆ ಅರ್ಘ್ಯವನ್ನು ಕೊಡೋದ್ರಿಂದ ಈ ವ್ರತದ ಪೂರ್ಣ ಫಲ ಪ್ರಾಪ್ತಿಯಾಗುತ್ತದೆ. ಇವತ್ತಿನ ವಿಕಟ ಮಹಾಗಣಪತಿ ಸಂಕಷ್ಟಹರ ಚತುರ್ಥಿಯ ಎಲ್ಲ ವಿಷಯಗಳು ನಿಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.